My Guna Gaana. ನಾನೀಗ ಕೊಪ್ಪದಲ್ಲಿರುವ ಒಂದು ಪಾಲಚಂದ್ರ ಯಜ್ಞ ಕ್ಷೇತ್ರ ಅಂತ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಸಭಾ ಮಂಟಪ ಸಹ ಹೌದು. ಬನ್ನಿ, ನಾನು ಒಳಗಡೆ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಈ ಬಾಗಿಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳಗಡೆಯಿಂದ ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ಇದು ಗಣಪತಿ, ಇಲ್ಲಿಯ ಒಂದು ದೇವರು. ಇದು ಪೂಜೆದು. ಇಲ್ಲಿ ನಿತ್ಯ ಪೂಜೆ ನಡೆಯುತ್ತೆ. ನೀವು ಈ ದೇವರನ್ನು ನೋಡ್ಬೋದು. ಇದರ ಒಂದು ವಿಶೇಷ ಅಂದರೆ ಇದು ತುಂಬ ಎತ್ತರದಲ್ಲಿರೋದ್ರಿಂದ ನಮಗಿಲ್ಲಿ ಯಾರು ನಿಂತ್ಕೊಂಡ್ರೂ ಸಹ, ಎಲ್ಲಿ ನಿಂತ್ಕೊಂಡ್ರೂ ಸಹ ಇದು ಮಂಗಳಾರತಿ ತುಂಬ ಚೆನ್ನಾಗಿ ಕಾಣುತ್ತೆ, ದರ್ಶನ ತುಂಬ ಚೆನ್ನಾಗಾಗತ್ತೆ. ಇದು ಒಂದು ಮೆಟ್ಟಿಲು ಸಹ, ಹತ್ತಿ ಹೋಗೋದು ಮೆಟ್ಲೂ ಸಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದೇ ಒಂದು ಇಲ್ಲಿಯ ಆಕರ್ಷಣೆ. 1 2 3 4 5 6 7, 7 ಮೆಟ್ಲುಗಳನ್ನು ಇಲ್ಲಿ ನಾವು ಹತ್ತುಕೊಂಡು ಮೇಲೆ ಹೋಗಬೇಕಾಗತ್ತೆ. ಮಂಗಳಾರತಿ ಸಹ ತುಂಬ ಚೆನ್ನಾಗಿ ಕಾಣುತ್ತೆ, ಅದೇ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ಏನೇ ಬೇಡ್ಕೊಂಡ್ರೂ ಸಹ ನಿಮಗೆ ಇಲ್ಲಿ ಒಳ್ಳೆಯದಾಗತ್ತೆ ದೇವಸ್ಥಾನದಲ್ಲಿ. ಹಾಗೆಯೇ ಇಲ್ಲಿ ದೇವಸ್ಥಾನದ ಒಂದು ವಿಶೇಷ ಒಂದು ನೋಡ್ಬೋದು. ಇದು ಸಹ ತುಂಬ ಒಂದು ಅಟ್ರಾಕ್ಷನ್ ಆಗಿದೆ. ಯಾರಿಗಾದರೂ ಮತ್ತೆ ನೋಡೋಣ ಅಂತ ಅನಿಸುತ್ತೆ. ಮತ್ತು ಇಲ್ಲಿ ಈ ಕಡೆ ಬಂದರೆ ದೇವಸ್ಥಾನ ಒಂದು ಐಡಿಯಾ ಬಂದಿರ್ಬೋದು ಹೇಗಿದೆ ಅನ್ನೋದು. ಸುತ್ತ ಒಂದು ಸರಿ ಎಲ್ಲ ನೋಡಿರ್ಬೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಒಂದು ನವಗ್ರಹ ಒಂದು ಪೀಠ ಇದೆ. ಇದು ನವಗ್ರಹ, ಇದು ಆಂಜನೇಯ ಸಾನ್ನಿಧ್ಯ. ಈ ದೇವರಿಗೆ ನವಗ್ರಹ ಏನೇ ತೊಂದರೆ ಇದ್ದರೂ ಸಹ ನವಗ್ರಹ ಪೂಜೆ ಮಾಡಿಸೋದ್ರಿಂದ ಒಂದು ಒಳ್ಳೆಯದಾಗುತ್ತೆ. ಇದು ಈ ಹಿಂದಿನಿಂದಲೂ ಬಂದಿರೋ ಒಂದು ನಂಬಿಕೆ ಅಂದರೆ ನಾವು ಎಲ್ಲದಕ್ಕೂ ಸಹ ನಮ್ಮ ನವಗ್ರಹಗಳನ್ನು ನಂಬ್ಕೊಂಡಿರ್ತೀವಿ. ಜಾತಕದ ಪ್ರಕಾರ ಇರ್ಬೋದು ಅಥವಾ ಹಾಗೇನೇ ಇರ್ಬೋದು. ನಮ್ಮ ನಂಬಿಕೆ ಏನು ಅಂದರೆ ನವಗ್ರಹಗಳಿಂದನೇ, ಗ್ರಹಗತಿಯಿಂದನೇ ಎಲ್ಲದೂ ನಮ್ಮ ಜೀವನ ನಡೆಯುತ್ತೆ ಅನ್ನೋದು. ಇದರ ಪರಿಹಾರ ಅಂತಂದರೆ ನಾವು ಇದಕ್ಕೆ ಪ್ರತಿನಿತ್ಯ ಒಂದು ನಮಸ್ಕಾರ ಮಾಡೋದ್ರಿಂದ ಅದನ್ನು ಪರಿಹಾರ ಮಾಡ್ಕೊಬೋದು. ಮತ್ತು ಹೋಮ ಹವನ ಮಾಡೋದ್ರಿಂದ ಸಹ ಒಂದು ಪರಿಹಾರವನ್ನು ಮಾಡ್ಕೊಬೋದು. ಇದಕ್ಕೊಂದು ನಾವು ಒಂದು ನಮಸ್ಕಾರ ಮಾಡಿಬಿಡೋಣ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇದು ಹೇಳೋದ್ರಿಂದ ಗ್ರಹಚಾರ ಎಲ್ಲ ಪರಿಹಾರ ಆಗುತ್ತೆ, ಒಳ್ಳೆಯದಾಗುತ್ತೆ. ಇಲ್ಲಿ ಯಾರಾದರೂ ಇದನ್ನ ಗ್ರಹಚಾರ ಅಥವಾ ಶಾಂತಿ ಹೋಮ ಹವನ ಮಾಡಿಸ್ಬೇಕು ಅಂದರೂ ಸಹ ಇಲ್ಲಿ ಮಾಡಿಸಿಕೊಡ್ತಾರೆ. ಜಾತಕದ ಏನಾದ್ರು ದೋಷ ಇದ್ದರೂ ಸಹ ಶಾಂತಿ ಇರ್ಬೋದು, ನಾಮಕರಣ ಇರ್ಬೋದು, ಮದುವೆ ಇರ್ಬೋದು, ಅದನ್ನು ಸಹ ಇಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾರ್ಯಕ್ರಮನ ಮಾಡಿಸ್ಕೊಡ್ತಾರೆ. ಬನ್ನಿ, ನಾವು ಆ ಕಡೆ ಇಲ್ಲಿ ಏನಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ.
ಇದು ಒಳ ಸುತ್ತು, ದೇವಸ್ಥಾನದ ಒಂದು ಸುತ್ತು ಬರಬೇಕು ಅಂದರೆ ಈ ಥರ ಇಲ್ಲಿ ಒಳಗಡೆ ಹೋಗಬೇಕು. ನಾನು ನಿಮ್ಗೆ ಒಂದು ಐಡಿಯಾ ಇದು ಸ್ಕೆಚ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ನೀವು ಬಂದರೆ ನಿಮಗಿಲ್ಲಿ ಎಲ್ಲ ಗೊತ್ತಾಗತ್ತೆ, ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಾಗತ್ತೆ. ಆಮೇಲೆ ಇಲ್ಲಿ ಬಂದ ತಕ್ಷಣವೇ ಒಂದು ಮನಸ್ಸಿಗೇನೋ ಒಂದು ನೆಮ್ಮದಿ, ಒಂದು ಶಾಂತಿ ಸಿಗತ್ತೆ. ಏನಾದರೂ ದೋಷ ಇದ್ದರೆ ಸಹ ಪರಿಹಾರ ಆಗತ್ತೆ. ಇಲ್ಲಿ ನೋಡಿ, ಇದು ಒಳಗಡೆ ಅಭಿಷೇಕ ಏನು ಮಾಡ್ತಾರ ಅದರ ತೀರ್ಥ ಇಲ್ಲಿ ಬರುತ್ತೆ. ಇಲ್ಲಿ ನೋಡಿರ್ಬೋದು, ತೀರ್ಥ ಪ್ರಸಾದ ಎಲ್ಲ ಕೊಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಮುಂದೆ ಬನ್ನಿ, ನಾನು ತೋರಿಸ್ತೀನಿ. ಇಲ್ಲಿ ಒಂದು ಶ್ರೀ ದುರ್ಗಾ ಪರಮೇಶ್ವರಿ ಸಾನ್ನಿಧ್ಯ ಸಹ ಇಲ್ಲಿದೆ ನೋಡಿ. ಇದು ಪೂಜೆ ಮಾಡೋದ್ರಿಂದ, ನಮಸ್ಕಾರ ಮಾಡೋದ್ರಿಂದ ಏನಾದರೂ ದೋಷ ಇದ್ದರೆ ನಿಮ್ಮ ಜಾತಕದಲ್ಲಿ ಅಥವಾ ಜೀವನದಲ್ಲಿ ಏನಾದರೂ ತೊಂದರೆ ಇದ್ದರೂ ಸಹ ಎಲ್ಲದೂ ಪರಿಹಾರ ಆಗುತ್ತೆ. ಮೇಲ್ಗಡೆ ಸಹ ದುರ್ಗಾ ಪರಮೇಶ್ವರಿಯ ಒಂದು ಮೂರ್ತಿಯನ್ನು ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಕೆತ್ತನೆ ತುಂಬ ಚೆನ್ನಾಗಿದೆ. ಹಾಗೆಯೇ ಆ ಕಡೆ ಈ ಕಡೆ ಇಲ್ಲಿ ನೋಡಿರ್ಬೋದು ನೀವು, ಇದು ಸಹ ತುಂಬ ಅಟ್ರಾಕ್ಷನ್ ಆಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಂಥವ್ರಿಗೂ ಸಹ ದೇವ್ರ ಮೇಲೆ ಭಕ್ತಿ ಬರುತ್ತೆ, ಬೇಡ್ಕೊಂಡ್ರೆ ಒಳ್ಳೆಯದಾಗತ್ತೆ. ಇಲ್ಲಿ ಒಂದು ಹೋಮಕುಂಡವನ್ನು ನೋಡ್ಬೋದು ನೀವು. ಇದು ಯಾರದಾದರೂ ಹೋಮ ಜಾತಕ ಪರಿಹಾರ ಏನಾದರೂ ಇದ್ದರೆ ಅವರು ಇದನ್ನು ಪರಿಹಾರ ಮಾಡಿಸಿಕೊಡ್ತಾರೆ. ಇಲ್ಲಿ ಹೋಮ ಎಲ್ಲ ನಡೆಯುತ್ತೆ. ಇಲ್ಲಿ ಛತ್ರ ಸಹ ಇದೆ. ನೋಡು, ಸಭಾಭವನ ತುಂಬ ಚೆನ್ನಾಗಿದೆ. ಸಭಾಭವನ ತುಂಬ ಚೆನ್ನಾಗಿದೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿಸ್ಕೊಡ್ತಾರೆ. ಏನಾದರೂ ತೊಂದರೆ ಇದ್ದರೂ ಸಹ ಅದಕ್ಕೂ ಸಹ ಪರಿಹಾರ ಮಾಡಿಸಿಕೊಡ್ತಾರೆ. ಹಾಗೆಯೇ ಜಾತಕ ಸಹ ನೋಡಿ ಹೇಳ್ತಾರೆ. ಏನಾದ್ರು ಇದ್ದರೆ ಮತ್ತು ದೇವಸ್ಥಾನ ನೋಡಬೇಕು ಅನಿಸಿದ್ರೆ ನೀವಿಲ್ಲಿ ಒಮ್ಮೆ ಭೇಟಿ ಕೊಟ್ಟು ಹೋಗಿ, ದೇವ್ರ ಹತ್ರ ಬೇಡ್ಕೊಂಡು ಹೋಗಿ, ಒಳ್ಳೆಯದಾಗತ್ತೆ, ನಮಗೂ ಒಳ್ಳೆಯದಾಗತ್ತೆ. ಮತ್ತು.